Kalaburagi ಪೊಲೀಸರ ಕಾರ್ಯಾಚರಣೆ, ಕುಖ್ಯಾತ ಮನೆಗಳ್ಳನ ಬಂಧನ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ಠಾಣೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಓರ್ವ ಕುಖ್ಯಾತ ಮನೆಗಳ್ಳನನ್ನ ಬಂಧಿಸಿದ್ದಾರೆಂದು ಕಲಬುರಗಿ ಎಸ್ಪಿ ಅಡ್ಡೂರು ಶ್ರೀನಿವಾಸಲು ಹೇಳಿದ್ದಾರೆ. ಮೇ ಹದಿಮೂರರಂದು ಮಧ್ಯಾಹ್ನ ಒಂದು ಗಂಟೆಗೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಮೇ ತಿಂಗಳಲ್ಲಿ ಚಿತ್ತಾಪುರ ಪಟ್ಟಣದಲ್ಲಿ ನಡೆದಿದ್ದ ಮನೆಗಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿತರನ್ನು ಈ ಹಿಂದೆ ಬಂಧಿಸಲಾಗಿತ್ತು. ಇದೀಗ ಪ್ರಕರಣದ ಮತ್ತೋರ್ವ ಆರೋಪಿಯನ್ನು ಶೇಖ್ ಪಾಷಾನನ್ನು ಬಂಧಿಸಲಾಗಿದೆ. ಬಂಧಿತನಿಂದ ಚಿನ್ನಾಭರಣ, ನಗದು ಹಣ ಸೇರಿದಂತೆ ನಾಲ್ಕು ಪಾಯಿಂಟ್ ನಾಲ್ಕು ಝೀರೋ ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಅಡ್ಡೂರು ಶ್ರೀನಿವಾಸಲು ಹೇಳಿದ್ದಾರೆ. ಇನ್ನು ಬಂಧಿತ ಆರೋಪಿ ಶೇಖ್ ಪಾಷಾ ಕಳೆದ ಹತ್ತು ತಿಂಗಳಿನಿಂದ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಾ ತಲೆಮರೆಸಿಕೊಂಡಿದ್ದನು ಎನ್ನಲಾಗ್ತಿದೆ.
ಏ ಹಿಂತೋರಿ. ಏ ಮೊಬೈಲ್ ಇದೆ ಯಾಕೆ? ವಿಜಯ್ ಹಿಂತೋರಿ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಆ, ಆ, ಮೇ ಟ್ವೆಂಟಿ ಟ್ವೆಂಟಿ ಫೋರ್ ಅಂದು ಚಿತ್ತಾಪುರ ಠಾಣೆಯಲ್ಲಿ ಒಂದು ಪೊಲೀಸ್ ಪ್ರಕರಣ ದಾಖಲಾಗಿರುತ್ತದೆ, sixty four bar twenty twenty four ಅಂತ ಮನೆ ಕಳ್ಳತನ ಪ್ರಕರಣ ಪ್ರಕರಣ ಇದರಲ್ಲಿ ಈಗಾಗಲೇ ನಾವು ಎರಡು ಆರೋಪಿಗಳನ್ನು ಆ, ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನ ಕಳಿಸ್ಕೊಟ್ಟಿದ್ವಿ. ಆ ಕೇಸಲ್ಲಿ ಒಬ್ಬ ಆರೋಪಿ ನೇಮು ಶೇಖ್ ಪಾಷಾ ಅಂತ ಮೂರನೇ ಆರೋಪಿ ಆಗಿದ್ದ. ಬಟ್ ಅವರು ನಮಗೆ ಸಿಗ್ಲಿಲ್ಲ ಆವಾಗ. ಕಳೆದ ಲೆವೆನ್ ಮಂತ್ಸ್ ಇಂದ ಅವರು ಕಂಟಿನ್ಯೂಸ್ ಆಗಿ ಅಬ್ಸ್ಕಾಂಡಿಂಗ್ ಇದ್ದಿದ್ರು. ಅವರು ಪತ್ತೆ ಹಚ್ಚಲಿಕ್ಕೆ ಆ, ತಂಡಗಳೆಲ್ಲ ರಚನೆ ಮಾಡಿದ್ವಿ, ಬಟ್ ಇನಿಷಿಯಲ್ ಆಗಿ ಸಿಗ್ಲಿಲ್ಲ. ಈಗ ಮತ್ತೆ ಹೊಸದಾಗಿ ಒಂದು ತಂಡವನ್ನು ರಚನೆ ಮಾಡಿ ನಾವು ಅವನ್ನೇ ವಶಪಡಿಸಿಕೊಳ್ಳಕ್ಕೆ ಆದೇಶ ನೀಡಿದ ಮೇರೆಗೆ ಈ ಡಿವೈಎಸ್ಪಿ ಶಾಬಾ ಶಂಕರಗೌಡ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮತ್ತು ಸಿಪಿಐ ಚಿತ್ತಾಪುರ್ ಮತ್ತು ಪಿ ಎಸ್ ಐ ಚಿತ್ತಾಪುರ್ ಮತ್ತು ಅವರ ಇನ್ನೊಬ್ಬರು ಪಿ ಎಸ್ I Chandramappa ಮತ್ತು ಅವರ ಸಿಬ್ಬಂದಿಯಾಗಿರುವಂತಹ Basavaraj H C, Dattatreya P C, Savikumar P C, Ravikumar P C, Manjunath P C, Veeresh, Siddaramesh ಇವರೆಲ್ಲ ಒಂದು ತಂಡವಾಗಿ ಅವ್ರನ್ನ ಆರೋಪಿಗಳನ್ನು ಹುಡುಕ್ಲಿಕ್ಕೆ ಎಲ್ಲ ಕಡೆ ಓಡಾಡಿದ್ರು. ಮೇನ್ ಈ ಆರೋಪಿ ಯಾರಿದ್ದಾರೆ ಅಂದ್ರೆ, ಇವರು ಒಂದು ಟ್ರೈನ್ ಅಫೆಂಡರ್ ಆಗಿದ್ದಾನೆ. ಸತತವಾಗಿ ಇವನ್ನೆಲ್ಲ ಟಾರ್ಗೆಟ್ ಮಾಡ ಮಾಡಿರುವುದು ಎಲ್ಲ ಟ್ರೈನಲ್ಲಿ ಒಂದು ಕಡೆಯಿಂದ ಟ್ರೈನ್ ಹತ್ಕೊಂಡು ಇನ್ನೊಂದು ಕಡೆ ಹೋಗುವ ಟೈಮಲ್ಲಿ ಇವನು ಕಳ್ಳತನ ಮಾಡಿ ಮಾಡ್ತಾ ಇರ್ತಾನೆ. ಸೊ ಅವನಿಗೋಸ್ಕರ ನಾವು ಎಲ್ಲ ರೈಲ್ವೆ ಸ್ಟೇಷನ್ಸ್ ಅಲ್ಲಿ ಸರ್ಪ್ರೈಸ್ ಆಗಿ ಚೆಕ್ ಮಾಡ್ತಾ ಇದ್ದಾಗ tenth May twenty twenty five ರಂದು ಅವರು ವಾಡಿ ರೈಲ್ವೆ ವಾಡಿ ರೈಲ್ವೆ ಆ, ನಿಲ್ದಾಣದಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದು ನಮ್ಮ ಪೊಲೀಸ್ ಅವರಿಗೆ ಕಂಡಿದ್ದಾರೆ. ಇಮಿಡಿಯೇಟ್ ಆಗಿ ಅವರು ವಶಪಡಿಸಿಕೊಂಡು ಅವ್ರನ್ನ ಏನು ಈ ಚಿತ್ತಾಪುರ ಹಲ್ಲೆ ಪ್ರಕರಣ sixty four sixty four bar twenty twenty four ಪ್ರಕರಣದಲ್ಲಿ ವಿಚಾರಣೆ ಮಾಡ್ತಾ ಸಂದರ್ಭದಲ್ಲಿ ಅವರು ಇನ್ನೊಂದು ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ. ಅದರಲ್ಲಿ ಮೂರು ಪ್ರಕರಣಗಳಲ್ಲಿ twelve bar twenty twenty five ಮತ್ತು sixteen bar twenty twenty five ಬಾಗೋಡಿಯಲ್ಲಿ ಅವರು ಮನೆ ಕಳ್ಳತನ ಮಾಡಿರುವುದು ಮತ್ತು twenty eight bar twenty twenty five Chittapur police ಠಾಣೆ ವ್ಯಾಪ್ತಿಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಅಜ್ಜಿ ಕಡೆ ಅವರ ಕೊರಳಲ್ಲಿ ಇರುವಂತಹ ಚೈನ್ ಅನ್ನು ಕಳ್ಳತನ ಮಾಡ್ಕೊಂಡು ಹೋಗಿರುವುದು, ಒಟ್ಟು ಬೇರೆ ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ನಮ್ಮ ವಿಚಾರಣೆ ಸಮಯದಲ್ಲಿ ಕಂಡು ಬಂದಿದೆ. ಆ ಮೂರು ಪ್ರಕರಣಗಳಲ್ಲಿ ಪ್ರಕರಣಗಳಲ್ಲಿ ಈ ಆರೋಪಿತರನ್ನು ನಾವು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನ ಕಳಿಸಿಕೊಟ್ಟ ಕೊಟ್ಟಿದ್ದೇವೆ. ಮತ್ತು ಈ ಮೂರು ಪ್ರಕರಣಗಳಲ್ಲಿ ಸೇರಿ ಒಟ್ಟು ನಲವತ್ತೆರಡು ಗ್ರಾಮ್ ಗೋಲ್ಡ್, ನೂರು ಗ್ರಾಮ್ ಸಿಲ್ವರ್ ಮತ್ತು ಹತ್ತು ಸಾವಿರ ten thousand four hundred rupees cash ಅನ್ನು ನಾವು ವಶಪಡಿಸಿಕೊಂಡಿದ್ದೇವೆ.
ತೊಗೊಂಡೇನು sir.
ಈಗ ಇವರು ಪೂರ್ತಿ ಡೀಟೇಲ್ಸ್ ನೋಡಿದ್ರೆ, ಇವರ ಹೆಸರು ಶೇಖ್ ಪಾಷಾ ಅಂತ, ಇಪ್ಪತ್ತೆಂಟು ವರ್ಷ. ಇವರು ನೇಟಿವ್ ವಾಡಿ ವಾಡಿ ಇದ್ದಾನೆ, ಬಟ್ ಅವರು ಇರುವುದೆಲ್ಲ ಸೋಲಾಪುರ್, ಪುಣೆ. ಮತ್ತು ಇವರು ಏನು ಕೆಲಸ ಏನು ಮಾಡೋದಿಲ್ಲ. ಬಟ್ ಈ ಹಿಂದೆ ಇವ್ರ ಮೇಲೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿವೆ. ಇವರು ಮೇನ್ ಇರೋದು ಏನಂದ್ರೆ ಟ್ರೈನ್ ಅಫೆಂಡರ್. ಟ್ರೈನ್ ಮೂವ್ ಆಗ್ತಿದ್ದಾಗ ಟ್ರೈನ್ ಒಳಗಡೆ ಕಳ್ತನ ಮಾಡೋದು, ಪಿಕ್ ಪಾಕೆಟಿಂಗ್ ಮಾಡೋದು, ಇಂಥದ್ದು ಇವರದು ಮೇನ್ ವೃತ್ತಿ. ತದನಂತರ ರೈಲ್ವೆ ಕಲ ಟ್ರೈನ್ ಕಳ್ಳತನ, ಟ್ರೈನ್ ಅಲ್ಲಿ ಕಳ್ಳತನದ ಜೊತೆ ಇವರು ಮನೆ ಕಳ್ಳತನ ಮತ್ತು ಚೈನ್ ಸ್ನ್ಯಾಚಿಂಗ್ ಇದನ್ನು ಅವರು ಈ ಇತ್ತೀಚೆಗೆ ದಿನಗಳಲ್ಲಿ ಶುರು ಮಾಡಿದ್ರು. ನಮ್ಮ ಚಿತ್ತಾಪುರಲ್ಲಿ ಮೂರು ಪ್ರಕರಣಗಳಲ್ಲಿ ಎರಡು ಮನೆ ಕಳ್ಳತನ, ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕೊರಳಲ್ಲಿರುವ ಚೈನ್ ಸ್ನ್ಯಾಚಿಂಗ್, ಒಂದು ಮೂರು ಕೇಸಸ್ ಇವರು ಭಾಗಿಯಾಗಿರುವುದು ಕಂಡು ಬಂದಿದೆ. ಇವರ ಮೇಲೆ ವಾಡಿ ಪೊಲೀಸ್ ಠಾಣೆಯಲ್ಲಿ ಅಫ್ಜಲ್ಪುರು, ಯಾದಗಿರಿ, ಚಿತ್ತಾಪುರು ಮತ್ತು ರೈಲ್ವೆ ಇಲಾಖೆಯಲ್ಲಿ ಸೇರಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿವೆ ಮತ್ತು ಇವರು ಆ ಪ್ರಕರಣಗಳಲ್ಲಿ ಅರೆಸ್ಟ್ ಆಗಿದ್ದಾರೆ. ಸೊ ಇವರನ್ನೆಲ್ಲ ಇಷ್ಟು ಲೆವೆನ್ ಮಂತ್ಸ್ ಇಂದ ಇವರು ಅಬ್ಸ್ಕಾಂಡಿಂಗ್ ಆಗಿದ್ದವ್ರನ್ನು ನಾವು ಪತ್ತೆ ಮಾಡಿ ಅವ್ರ ಕಡೆ ಮೂರು ಕೇಸಸ್ ಡಿಟೆಕ್ಟ್ ಮಾಡಿದ entire D Y S P ಮ್, ಶಾಬಾ ಸಬ್ ಡಿವಿಷನ್ ಟೀಮು ಮತ್ತು ಚಿತ್ತಾಪುರ್ ಸರ್ಕಲ್ ಟೀಮು, ಚಿತ್ತಾಪುರ್ ಪೊಲೀಸ್ ಠಾಣೆ ಟೀಮ್ಗೆ ನಾನು ಆ, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಅಂದ್ರೆ ಟ್ರೈನಲ್ಲಿ ಟ್ರೈನ್ನಾಗ ಕಳ್ತನ ಮಾಡೋದು ಪ್ರೊಫೆಷನ್.
ಆ ಪ್ರಾಸೆಸ್ಸಲ್ಲಿ ಮಧ್ಯದಲ್ಲಿ ಕಳ್ತನ ಮಾಡೋದು.
ಅದ್ರ ಜೊತೆ ಮನೆ ಕಳ್ತನ.
ಹಾ ಇತ್ತೀಚಿನ ಮುಂಚೆ ಪ್ರೊಫೆಷನಲ್ ಬರೀ ಟ್ರೈನಲ್ಲಿ ಮಾತ್ರ ಕಳ್ತನ ಮಾಡ್ತಿದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಮನೆ ಕಳ್ಳತನೂ ಅವರು ಭಾಗಿಯಾಗಿದ್ದಾರೆ.
ಅಂದ್ರೆ ರೈಲ್ವೆ ಸ್ಟೇಷನ್ಗೆ ದಾಖಲಾಗಿದೆ, ಅಲ್ಲಿನೂ ದಾಖಲಾಗಿದೆ.
ರೈಲ್ವೆ ಠಾಣೆಯಲ್ಲಿ ಈಗಾಗಲೇ ಸೆವೆನ್ ಕೇಸಸ್ ದಾಖಲಾಗಿವೆ ಅಂತ ಹೇಳ್ತಿದ್ದಾರೆ.
ಅವ್ರ ಕೈಗೆ ಸಿಕ್ಕಿರ್ಲಿಲ್ಲ ಅವರು.
ಅವರು arrest ಮಾಡಿದ್ರು.
ಎಷ್ಟು ವರ್ಷದಿಂದ ಮಾಡ್ತಾರೆ?
ಸೆವೆನ್ ಟು ಏಯ್ಟ್ ಇಯರ್ಸ್ ಇಂದ ಅವರು ಭಾಗಿಯಾಗಿದ್ದಾರೆ.
ಟ್ರೈನಿಂದ ಸಡನ್ಲಿ ಮನೆ ಶಿಫ್ಟಿಂಗ್ ಆಯ್ತು ಸರ್ ಈಗ.
ಅಷ್ಟೇ. ಅವರು ಸ್ವಲ್ಪ ರೈಲ್ವೆ ಸ್ಟೇಷನ್ ಟ್ರೈನಲ್ಲೂ ಹೆಚ್ಚಿಗೆ ಪಿಕೆಟಿಂಗ್ ಎಲ್ಲ ಮಾಡ್ತಿದ್ದರು, ಸಿಬ್ಬಂದಿ ಎಲ್ಲ ಡಿಪ್ಲಾಯ್ ಮಾಡೋದು. ಸೊ ಅವರು ಅದು ಸರಿಯಾಗಿ ಫುಲ್ ಫ್ಲೆಜ್ ಜೊತೆ ಇದನ್ನು ಜೊತೆ ಪ್ಯಾರಲಲ್ ಆಗಿ ಇದನ್ನು ಮಾಡ್ತಾ ಬರ್ತಾ ಇದ್ದಾರೆ.
ಅಂದ್ರೆ ಒನ್ ಮ್ಯಾನ್ ಶೋ ಅಷ್ಟೇ.
ಒನ್ ಮ್ಯಾನ್, ಶೇಖ್ ಪಾಷಾ ಅಂತ.
ಇದು ರಿಕವರಿ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಸರ್? ಎಷ್ಟು ಕಳ್ತನ ಆಗಿದೆ ಸರ್?
ಫೋರ್ ಲ್ಯಾಕ್ಸ್ ಫಾರ್ಟಿ ತೌಸಂಡ್ ಎಲ್ಲ ಆಗಿದೆ.
ಎಷ್ಟು?
ಬಟ್ ಏನಂದ್ರೆ ಇವನು ಲೆವೆನ್ ಇವ್ನು ಸಿಗೋದು ಬಹಳ ಕಷ್ಟ.
ಹೆಂಗ್ ಸಿಗ್ಬೇಕು?
ಅದೇ ಈಗ ರೈಲ್ವೆ ಸ್ಟಾ ಇವನು ಓಡಾಡೋದೆಲ್ಲ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲ ಅದೇನೇ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಬಟ್ ಟೆಂತ್ ರೆಗ್ಯುಲರ್ ಆಗಿ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡು, ಕಳ್ತನ ರಿಲೇಟೆಡ್ ಎಲ್ಲ ಪಿಕೆಟಿಂಗ್ ಎಲ್ಲ ಆಗ್ತಿದ್ದಾಗ ಕ್ರೈಮ್ ಟೀಮು ರೈಲ್ವೆ ಸ್ಟೇಷನ್ ಅಲ್ಲಿ ವಾಚ್ ಮಾಡ್ತಾ ಇದ್ದಾಗ ಇವರು ಓಡಾಡ್ತಾ ಇರೋದು ಅವರು ಕಂಡು ಬಂದಿದ್ದು. ಇಮಿಡಿಯೇಟ್ ಆಗಿ ಇವ್ರು ನಮಗೆ ಅರೆಸ್ಟ್, ಈ ಬೇರೆ ಪ್ರಕರಣದಲ್ಲಿ ಇವನು ಆರೋಪಿ ಆಗಿದ್ದಾನೆ, ಇವನು ನಮಗೆ ಬೇಕಾಗುತ್ತೆ ಅಂತ ಅವ್ರನ್ನ ವಶಕ್ಕೆ ಪಡಿಸ್ಕೊಂಡು ಹಳೆ ಕೇಸಲ್ಲಿ ವಿಚಾರಣೆ ಮಾಡ್ತಿದ್ದಾಗ ಈ ಹೊಸ ಪ್ರಕರಣದಲ್ಲಿ ನಮ್ಮ ಬೆಳಕಿಗೆ ಬಂದಿದೆ.
ಇಲ್ಲಿ ಒಪ್ಪದೆಲ್ಲ ಇಲ್ಲಿ ಪುಣೆ ಆ ಕಡೆ ಅಂತ ಹೇಳ್ತಾರೆ ಸರ್. ಅಲ್ಲೇ ಆತನ ಜೊತೆ ಏನಾದರೂ ಟೀಮು ಆ ಥರ ಏನಾದರೂ ಇತ್ತಾ ಸರ್, ಇವರೇ ಬಂದಿದ್ದಾರೆ?
ಈ ಕಳ್ತನ ಮಾಡೋದು ಒಬ್ಬನೇ ಮಾಡಿದ್ದಾನೆ. ಬಟ್ ಬೇರೆ ಕಡೆ ಏನಾದ್ರು ಕೇಸಸ್ ಏನಾದ್ರು ಭಾಗಿಯಾದ್ರೆ ನಮ್ಗೆ ತಿಳ್ಕೊಬೇಕಾಗುತ್ತೆ ತನಿಖೆಯಲ್ಲಿ. ನಮ್ದಂತೂ ಅದು ಎಂಟೈರ್ ರಿಕವರಿ ಆಗಿದೆ ಮತ್ತು ಒಬ್ಬನೇ ಆರೋಪಿ ಇದರಲ್ಲಿ ಭಾಗಿಯಾಗಿದ್ದಾನೆ.
ಜಂಕ್ಷನ್ ಎಲ್ಲ ಟ್ರೈನ್ ಬರೋದು ವೇಟ್ ಮಾಡ್ತಾ ಇರ್ತಾರೆ.
ಹ್ಮ್.
ವಾಡಿ ಜಂಕ್ಷನ್ ಅಲ್ಲ. ಸೊ ಅವಾಗ ಆ ಟೈಮೇ ನಾವು ಸ್ವಲ್ಪ ಇವಾಗ ಮನ್ಸಾಯ್ತು. ಭಾಳ ಸತಿ ಹುಡುಕಾಡ್ದ, ಸಿಕ್ಕಿಲ್ಲ ಇವನು. ಪುನಾ, ಮುಂಬೈ ಎಲ್ಲ ಮನೆ ಮಾಡ್ಕೊಂಡು ನಮ್ಮವ್ರು ಸಿಕ್ಕಿರ್ಲಿಲ್ಲ.
ಈ ಬೆದ
ರೈಲ್ವೆದವರು ಹುಡುಕಾಡ್ತಾ ಇದ್ರು, ಅವ್ರಿಗೂ ಸಿಕ್ಕಿರ್ಲಿಲ್ಲ. ನಾವು
ಬೆದರ್ಸೋದು, ಹೊಡಿಯೋದು ಮಾಡಿದ ಅದೇನು ಮಾಡಲ್ಲ.
ಹ್ಮ್
ಬೆದರ್ಸೋದು, ಹೊಡಿಯೋದು ಥರದ ಕೇಸಲ್ಲಿ.
ಆ ಥರ ಏನಿಲ್ಲ. ಓಕೆ.
ಮತ್ತೆ ಮತ್ತೆ ಬೇರೆ ಯಾವ
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.